ಯುವ ಕಾಂಗ್ರೆಸ್ನ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಯುವ ನಾಯಕರಾದ ಆನೇಕಲ್ ಮನೋಹರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪವಿರುವ ಸಿಪಾನಿ ವೃದ್ಧಾಶ್ರಮದಲ್ಲಿ ಆನೇಕಲ್ ಮನೋಹರ್ ಅವರ ಸ್ನೇಹಿತರು ಮತ್ತು ಹಿತೈಷಿಗಳು ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಆನೇಕಲ್ ಮನೋಹರ್ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮತ್ತು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಕಾಂಗ್ರೆಸ್ನ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಎಂಎನ್ ಪ್ರವೀಣ್, ಆನೇಕಲ್ ಬ್ಲಾಕ್ ಯುವ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷ ಸೂರ್ಯ, ಹೆಬ್ಬಗೋಡಿ ಬ್ಲಾಕ್ನ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಧು, ಕಾಂಗ್ರೆಸ್ ಮುಖಂಡರಾದ ಮಂಚನಹಳ್ಳಿ ನವೀನ್, ಚೇತನ್, ಆನೇಕಲ್ ಮನೋಜ್, ಮಾದೇಶ್, ಮೋಹನ್, ನಂದೀಶ್, ವೇಣು, ಪೃಥ್ವಿ, ಶಾಂತಕುಮಾರ್, ಗಂಧರ್ವ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ತಾಲೂಕಿನ ಯುವಕರ ಶಕ್ತಿ, ನನ್ನ ರಾಜಕೀಯದ ಗುರು, ನನ್ನ ಪ್ರೀತಿ ಅಣ್ಣ ಎಲ್ ಮನೋಹರಣ್ಣನವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾಗಿ ಅವ್ರನ್ನ ನೋಡೋದಕ್ಕೆ ನಾವೆಲ್ಲ ನಮ್ಮ ಆನೇಕಲ್ ಯುವಕರು ಆಸೆ ಪಡ್ತೀರಿ. ನನ್ನಂಥ ಎಷ್ಟೋ ಯುವಕರಿಗೆ ದಾರಿ ದೀಪವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನನ್ನ ಪ್ರೀತಿಯ ಮನೋಹರ ಅಣ್ಣನವರ ಹುಟ್ಟುಹಬ್ಬ ಇವತ್ತು. ಅವ್ರಿಗೆ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಸಿಪಾನಿ ಸೇವಾ ಆಶ್ರಮದಲ್ಲಿ ನಮ್ಮ ಆನೇಕಲ್ ತಾಲೂಕಿನ ವರ್ಕಿಂಗ್ ಪ್ರೆಸಿಡೆಂಟ್ ಅಂತ ಸೂರ್ಯ ಅಣ್ಣವರ ನೇತೃತ್ವದಲ್ಲಿ ಈ ದಿನ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳ ಅದ್ಧೂರಿಯಾಗಿ ನಡೀತು. ಮನೋಹರ್ ಅಣ್ಣನಿಗೆ ಏನು ಆ ದೇವರು ಒಂದು ಸದಾಕಾಲ ಆಯಸ್ಸು, ಯಶಸ್ಸು, ಅವ್ರ ಮುಂದಿನ ರಾಜಕೀಯ ಜೀವನ ಭಾಳ ಎತ್ತರುವ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಈ ಮೂಲಕ ಕೋರ್ಕೊಳ್ತೀನಿ. ನಮ್ಮ ಪ್ರವೀಣ್ ಅಣ್ಣವರು ಸಹ ಈ ಏನು ನಮ್ಮ ಯುವ ಕಾಂಗ್ರೆಸ್ನ ಆನೇಕಲ್ ಅಧ್ಯಕ್ಷರಾಗಿ ಆಗಿದ್ದಾರೆ. ಅವರು ನೇತೃತ್ವದಲ್ಲೂ ಸಹ ಇದು ಇವತ್ತು ಎಲ್ಲ ಹುಡುಗರು ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅನ್ನದಾಸೋಹ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಸ್ಕೂಲ್ನ ಶಾ ಏನು ಪುಸ್ತಕಗಳಿರ್ಬೋದು, ಬ್ಯಾಗ್ ವ್ಯವಸ್ಥೆ ಇರ್ಬೋದು, ಸೂರ್ಯವರು ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ ಈ ಕಾರ್ಯಕ್ರಮಗಳನ್ನ. ದೇವರು ಸೂರ್ಯ ಅವ್ರಿಗೂ ಸಹ ಒಂದು ಒಳ್ಳೇದು ಮಾಡಲಿ. ನಮ್ಮ ಅಧ್ಯಕ್ಷರಾದಂಥ ಮನೋಹರ್ ಅವರು ಸಹ ಮುಂದಿನ ಜೀವನ ಭಾಳ ಚೆನ್ನಾಗಿರಲಿ, ಈ ಥರ ಮುಂದೆ ಬಹಳ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಡಲಿ. ಈ ತಾಲೂಕಿನ ಜನತೆ ಒಂದು ಯುವ ಯುವಕರ ಶಕ್ತಿ ಅಂತಲೇ ಹೇಳ್ಬೋದು ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ನಮ್ಮ ಆನೇಕಲ್ ತಾಲೂಕಿನ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮನೋಹರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ರೀತಿ ಯುವಕರಿಗೆ ಸ್ಫೂರ್ತಿಯಾಗಿ ಇನ್ನೂ ರಾಜಕೀಯದಲ್ಲಿ ಯಶಸ್ವಿ ಗಳಿಸಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳಣ್ಣ.
ಹಳ್ಳಿ ಮನೋಹರಣ್ಣವರು ಅವ್ರ ಹುಟ್ಟುಹಬ್ಬದ ದಿನ ಅಂಗವಾಗಿ ನಮ್ಮ ಸೂರ್ಯ ಹಾಗೂ ಅವರು ಯುವ ಕಾಂಗ್ರೆಸ್ ಏನಿದೆ ಎಲ್ಲ ಒಂದು ಒಕ್ಕೂಟ ಒಗ್ಗೂಡಿ ಕೆಲವೊಂದು ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಹಿಂಗೆ ಮುಂದಿನ ದಿನಗಳಲ್ಲಿ ರಾಜಕುಮಾರಳ್ಳಿ ಮನೋಹರಣ್ಣ ಆಗಲಿ, ನಮ್ಮ ಸೂರ್ಯ ಆಗಿರಲಿ, ನಮ್ಮ ಮಧು ಅಣ್ಣವರಾಗಿರಲಿ, ಎಲ್ಲರೂ ಕೂಡ ಯುವ ಕಾಂಗ್ರೆಸ್ ಒಂದು ಟ ಒಂದು ಟೀಮನ್ನು ಕಟ್ಕೊಂಡು ಹಿಂಗೆ ಮುಂದೆ ಚೆನ್ನಾಗಿ ಬೆಳೀಲಿ. ಅವರು ಮಾರ್ಗದರ್ಶನ, ಅವ್ರ ಸಪೋರ್ಟಾಗಿ ನಾವು ನಿಂತ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡಿರ್ತೀವಿ.
ಕಾಂಗ್ರೆಸ್ಸಿನ ಬೆಂಗಳೂರು ದಕ್ಷಿಣ ಜಿಲ್ಲಾ ಅಧ್ಯಕ್ಷರಾದಂತಹ ಮನೋಹರ ಅಣ್ಣನವ್ರಿಗೆ ಮೊದಲಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತೀನಿ. ಅವರು ರಾಜಕೀಯ ಜೀವನ ಉನ್ನತವಾಗಿ ಸಾಗಲಿ ಅಂತ ನಾನು ಈ ಇದರಲ್ಲಿ ನಾನು ಬಯಸ್ತೀನಿ.
ನಮ್ಮ ಆನೇಕಲ್ ಮನೋಹಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಈ ಸಂದರ್ಭದಲ್ಲಿ ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೆ ಆನೇಕಲ್ ತಾಲೂಕಿನಲ್ಲಿ ಯೂತ್ ಕಾಂಗ್ರೆಸ್ನ ಇನ್ನೂ ಮುಂದಕ್ಕೆ ಬೆಳೆಸ್ಕೊಂಡು ಹೋಗಲಿ ಅಂತಲೂ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಆನೇಕಲ್ ಸೂರ್ಯ ಅವರು ಹಾಗೂ ಬನ್ನಳ್ಳಿ ಮಧು ಅವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಗಳು ಹಿಂಗೆ ಮುಂದಿನ ರೀತಿಯಲ್ಲಿ ಹೆಚ್ಚು ಹೆಚ್ಚು ಮಾಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಮನೋಹರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ನಮ್ಮ ಪ್ರೀತಿಯ ಅಣ್ಣನಾದ ಮನೋಹರ್ ಅಣ್ಣವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಐಶ್ವರ್ಯ ಕೊಟ್ಟು ಇದೇ ಥರ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೋರ್ಕೊಂಡು ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣ.